ಯಾರು ಕಾರ್ತಿಕ
ಓಂ ನಮಃ ಶಿವಾಯ. ಓಂ ಓಂಕಾರ ಕೊಡಗುಗಿರಿ ಸರ್ವಭೂತ ಸದಾನಂದ ಸದ್ಗುರು ಶ್ರೀ ಅಗಸ್ತ್ಯೇಶ್ವರರೇ ನಮಃ.
ಮತ್ತೆ ಇಲ್ಲ, ಇವಾಗ ಖಾಲಿ
ನಮಸ್ಕಾರ ವೀಕ್ಷಕರೇ, ಈ ನಮ್ಮ ಶ್ರೀ ಮಹರ್ಷಿ ವಾಣಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಬಯಸುತ್ತೇನೆ.
ಸರಿ ಒಂದು ಕೆಲಸ ಮಾಡ್ತೀನಿ, ಮೊಬೈಲ್ ಆಫ್ ಮಾಡಕ್ಕೆ ಒಂದು ನಿಮಿಷ.
ಇಂದಿನ ಸಂಚಿಕೆಯಲ್ಲಿ ಏನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ, ತುಂಬ ಜನ ಪದವೀಧರರಾಗಿರ್ತಾರೆ, ಓದಿದ ತಕ್ಷಣ ಕೆಲಸಗಳು ಸಿಗ್ತಾ ಇರಲ್ಲ.
ಲೇ ಮಾಡ್ಬೇಡ ಲೇ.
ಅವರು ಎಲ್ಲ ಕಡೆ ಇಂಟರ್ವ್ಯೂಗೆ ಹೋಗ್ತಾರೆ, ಕೆಲಸಗಳು ಆಗಲ್ಲ. ತುಂಬ ಜನ ಕೆಲಸ ಮಾಡ್ತಾ ಇರ್ತಾರೆ, ಪರ್ಮನೆಂಟ್ ಆಗಿರಲ್ಲ.
ನಾವು ಆಮೇಲೆ ಮರ್ತ್ಬಿಡ್ತೀರ ಏನ್ ಗೊತ್ತಾ ಗುರು, ನನ್ನ ಹತ್ರ ವಾಟ್ಸಪ್ ಐತೆ ನೋಡು.
ಇವಾಗ ಡಬಲ್ ಡಿಗ್ರಿ ತ್ರಿಬಲ್ ಡಿಗ್ರಿಗಳು ಮಾಡ್ಕೊಂಡಿರ್ತಾರೆ.
ಐಟಮು ಹಾಕಿ ಬೆಂಗಳೂರಿಂದ 1000 ಸಾಮಾನು
ಅವ್ರಿಗೆ ಕೆಲಸ ತಕ್ಷಣ ಓದಿದ ತಕ್ಷಣ ಕೆಲಸ ಅಂತೂ ಸಿಗ್ತಾನೆ ಇರಲ್ಲ, ಎಲ್ಲ ಕಡೆ ಪ್ರಯತ್ನ ಪಡ್ತಾನೇ ಇರ್ತಾರೆ. ಅವ್ರಿಗೆ ತುಂಬ ಬೇಜಾರಾಗ್ಬಿಡುತ್ತೆ.
960 ರೂಪಾಯಿ ಕೊಟ್ಟು ಅಲ್ಲಿ ಬೆಂಗಳೂರಿಂದ ಯಾವ ಹೋಗಿ ಕಳಿಸ್ಬಿಟ್ರು.
ಅದಕ್ಕೆ ನಾವು ಹೆಂಗೆ ಕೆಲಸಗಳು ಸಿಗಬೇಕು ಅನ್ನೋದ, ಯಾವ ರೀತಿ ಪೂಜೆ ಮಾಡಬೇಕು, ಹೇಗೆ ಮಾಡಬೇಕು, ಯಾವ ದೇವ್ರನ್ನ ಪೂಜೆ ಮಾಡಿದ್ರೆ ನಮಗೆ ಫಲ ಸಿಗುತ್ತೆ ಅನ್ನೋರ ಬಗ್ಗೆ ಈ ಸಂಚಿಕೆಯಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಅಲ್ಲಿಂದ ಒಂದು ಕ್ರಷರ್ ತಗೊಂಡು ಡಿಸ್ಕ್ ಹಾಕ್ಸ್ಕೊಂಡು, ಇಲ್ಲಿ 3000, ಅಲ್ಲಿಗೆ 3000 ಇಲ್ಲಿ 3000 ಅಲ್ಲಿ 1000 ರೂಪಾಯಿ ಎಲ್ಲ ಕೊಟ್ಟು 3000 ಐತೆ.
ಮೊಟ್ಟೆ ಮೊದಲಿಗೆ ಬಾರಿಗೆ ಏನು ಮಾಡಿ ಅಂದರೆ, ನೀವು ಯಾವುದೋ ದೇವಸ್ಥಾನಕ್ಕೆ ಹೋಗ್ತೀರಾ, ದೇವರೇ ನನಗೆ ಈ ಕೆಲಸ ಸಿಕ್ಬಿಟ್ರೆ ನಿಂಗೆ ಏನಾರೋ ಒಂದು ಕಾಣಿಕೆ ಹಾಕ್ತೀನಿ ಅಂತ ಹೇಳ್ತೀರಾ.
ಏನ್ ಒಂದು ಚಿಕನ್ ಹಾಕ್ಸ್ಕೊಂಡ್ರೆ ಹಾಕ್ಸ್ಕೊ ಅಷ್ಟೇ.
ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ತೀನಿ, ಇನ್ನೊಂದು ವರ್ಷಕ್ಕೆ ಬಿಟ್ಕೊಂಡು ಹೋಗ್ತೀರಾ ಅಂದ್ಕೊಳ್ಳಿ. ದೇವರೇ ನಂಗೆ ಕೆಲಸ ಸಿಕ್ಕರೆ ನಿಮ್ಗೊಂದು ಕಿರೀಟ ಮಾಡಿಕೊಡ್ತೀನಿ, ನಿಮಗೆ ಸೊಂಡ್ಲು ಮಾಡಿಕೊಡ್ತೀನಿ, ಪಾದ ಮಾಡಿಕೊಡ್ತೀನಿ ಅಂತ ಹೇಳ್ತೀರಾ.
ಕಣಪ್ಪ, ಎಲ್ಲ ನೀನೇನೆ, ಎಲ್ಲ ಎಲ್ಲ ನಿಂದೇನೆ ಐಟಮ್ಗಳು.
ಎಲ್ಲರೂ ಅದು ನ್ಯಾಚುರಲಿ ಎಲ್ಲರಿಗೂ ಬರುತ್ತೆ. ಆಮೇಲೆ ಹೇಳ್ತಾ ಹೇಳ್ತಾ ಏನು ಮಾಡ್ತೀರ, ಮರ್ತೋಗ್ಬಿಡ್ತೀರ. ಕೆಲಸ ಅಪ್ಪಿತಪ್ಪಿ ಸಿಕ್ಕಾದೆ ಏನು ಕಾಣಿಕೆ ಕೊಡೋದನ್ನು ಮರ್ತೋಗ್ಬಿಡ್ತೀರ.
ನಾನು ಪ್ರೈಸ್ ನಿನಗೆ ಹೇಳಿದ್ದೀನಿ, ಕೇಳಿಲ್ಲಲ್ಲ.
ಅದೇ ಮಾಡ್ತೈತೆ, ನಿಮ್ಗೆ ಬೇರೆ ಬೇರೆ ಕೆಲಸ ಮಾಡ್ಬೇಕಾದ್ರೆ ಅಡ್ಡಡ್ಡ ಬರ್ತಾ ಇರುತ್ತೆ. ಫಸ್ಟು ನಮ್ಗೆ ಅಡಚಣೆಗಳನ್ನು ನಿವಾರಣೆ ಹೇಗೆ ಮಾಡೋದ್ರ ಬಗ್ಗೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮೊಟ್ಟ ಮೊದಲನೇ ಬಾರಿಗೆ ಏನು ಮಾಡಿ ಅಂದರೆ, ಒಂದು ಗುಂಡನೆಯ ತೆಂಗಿನಕಾಯಿ ತಗೊಳ್ಳಿ. ತೆಂಗಿನಕಾಯಿ ತಗೊಂಡು ಗಣೇಶನ ಹತ್ರ, ನಿಮ್ಮ ಮನೆ ಅಕ್ಕಪಕ್ಕ ಗಣಪತಿ ಟೆಂಪಲ್ ಹತ್ರ ಹೋಗಿ.
ಲೇ, ನನ್ನ ಕ್ರಷರ್ ಕರ್ಕೊಂಡು ಹೋಗೋಣ ಕಾರಲ್ಲಿ ಮತ್ತೆ
ಮುಖ್ಯ ಅಂದರೆ ನಮ್ಮ ಗುಳೂರು ಗಣೇಶ ಇದೆ.
ನಿನ್ ಮನೆನೋ?
ಎಕ್ಸಾಂಪಲ್ ಹೇಳ್ಬೇಕಂದ್ರೆ ತುಂಬ ಪವರ್ಫುಲ್ ದೇವಸ್ಥಾನ.
ಹ್ಞೂ, ಅಲ್ಲಿ ತೆಂಗಿನಕಾಯಿ
ನಮ್ಮ ಗುಳೂರು ಗಣೇಶನ ಹತ್ರ ಬನ್ನಿ. ಬಂದು ಅದು ಪಾದದ ಹತ್ರ ಉಂಡೆ ಉಂಡೆ ತೆಂಗಿನಕಾಯಿನ ಇಟ್ಟು, ತಂದೆ ನಾನು ನಿನ್ನ ಹತ್ರ ಏನಾದರೂ ಕಾಣಿಕೆ ಕೊಡ್ತೀನಿ ಅದಿದು ಅಂತ ಹೇಳ್ಕೊಂಡಿದ್ರೆ, ಕೊಡೋಕ್ಕಾಗ್ದೇ ಇದ್ದರೆ ದಯವಿಟ್ಟು ನಮ್ಗೆ ಕ್ಷಮೆ ಕೊಡಲಿ, ನಮ್ಮ ಕೆಲಸ ಕಾರ್ಯಗಳು ಆಗ್ತಾಯಿಲ್ಲ, ನಮ್ಗೆ ಸರಿಯಾದ ಓದಿದ ತಕ್ಕನಾಗೆ ಕೆಲಸಗಳು ಸಿಗ್ತಾಯಿಲ್ಲ, ಈ ತಂದೆ ನನಗೆ ಕ್ಷಮೆ ಇರಲಿ, ನಂಗೆ ದಯವಿಟ್ಟು ಕೆಲಸ ಸಿಗಂಗೆ ಮಾಡಪ್ಪ ಅಂತ ಅಂದ್ಬಿಟ್ಟು ಗಣಪತಿ ಹತ್ರ ಒಂದು ಪಾದದ ಹತ್ರ ಉಂಡನೆಯ ತೆಂಗಿನಕಾಯಿ ಹಿಡಿ.
ನಾನು
ಒಡೆದ್ಬಿಟ್ಟು ಮಾತ್ರ ಹಿಡಿಬೇಡಿ. ಇದು ಉಂಡೆನೆ ತೆಂಗಿನಕಾಯಿ ಹಿಡಿದ್ರೆ ಫಲ ನಿಮಗೆ 100% ನೀವು ಓದಿರೋ ತಕ್ಕನಾಗೆ ಕೆಲಸ ಕಾರ್ಯಗಳು ಸಿಕ್ಕೇ ಸಿಗ್ತವೆ.
ಇಲ್ಲ, ಅರ್ಥ ಮಾಡ್ಕೊಂಡ ಸಣ್ಣ ಐಟಮ್ಗಳು.
ನೀವೇನು ಮಾಡಿ ಅಂತಂದರೆ, ಗಣೇಶನ ಹತ್ರ ಕೇಳಿದ ನಂತರ
ನೋಡು, ಒಳ್ಳೆ ಒಳ್ಳೆ ಮಾಂಸ ತಿನ್ಬೇಕು, ತಿಂದ್ರೆ.
5 ಮಣ್ಣಿನ ದೀಪ, ತುಪ್ಪ, ಬತ್ತಿ, ಒಂದು ತಟ್ಟೆ, ತಟ್ಟೆ ಮೇಲೆ ಅಕ್ಷತೆ ಕಾಳು, ಅರಿಶಿನ, ಕುಂಕುಮ, 11 ರೂಪಾಯಿ ಇಟ್ಬಿಟ್ಟು 5 ಮಣ್ಣಿನ ದೀಪ, ತುಪ್ಪ, ಬತ್ತಿ ಹಚ್ಚಿಬಿಟ್ಟು ನಿಮ್ಮ ಮನೆ ದೇವರಿಗೆ, ನಿಮ್ಮ ಮನೆ ದೇವರು ಎಲ್ಲಿರುತ್ತೋ ಅಲ್ಲೋಗಿ, ಅಲ್ಲಿ ಹೋಗ್ಬಿಟ್ಟು ಒಂದು 3 ಈ ಥರ
ಅಪ್ಪ, ಅದಕ್ಕೆ ತಾತ ಫ್ರಿಡ್ಜಲ್ಲಿ ಮಡ್ಕೊಂಡಿಕ್ಕಿ ಮಾಂಸನ. ಸರಿ.
ಈ ಥರ ನಮಸ್ಕಾರ ಮಾಡಿ ದೇವ್ರ ಹತ್ರ ಇಟ್ಟು, ತಂದೆ ನನಗೆ ಈ ಥರ ಒಂದು ಇಂಟರ್ವ್ಯೂ ಬಂದಿದೆ, ದಯವಿಟ್ಟು ನನಗೆ ಪಾಸ್ ಮಾಡಿಕೊಡಿ, ಕೆಲಸ ಸಿಗಾಗ ಮಾಡಿ ಅಂತ ಮನೆ ದೇವ್ರ ಹತ್ರ ಕೇಳ್ಕೊಳ್ಳಿ. ಕೇಳ್ಕೊಂಡಾದ ನಂತರ ಅದರಲ್ಲಿರೋದು 11 ರೂಪಾಯಿ ತಗೊಂಡು ಕಾಣಿಕೆ ಉಂಡಿಯಲ್ಲಿ ಹಾಕಿ ಹಾಕಿ ಅದರ ಆದಮೇಲೆ ನಿಮಗೆ 50% ದಾರಿ ತೋರಿಸುತ್ತೆ ಮನೆ ದೇವರು. ಮನೆ ದೇವರು ಆದ ನಂತರ ನೀವು ಶ್ರೀ ಲಕ್ಷ್ಮೀ ಯೋಗ ನರಸಿಂಹಸ್ವಾಮಿ ಹತ್ರ ಹೋಗಿ, ದೇವರಾಯನದುರ್ಗಕ್ಕೆ ಹೋಗಿ, ಮೇಲೆ ಇದೆ, ಬೆಟ್ಟದ ಮೇಲೆ ಇದೆ ಯೋಗ ನರಸಿಂಹಸ್ವಾಮಿ ಹತ್ರ. ಇದೇ ಪ್ರೊಸೀಜರ್ ಆಗಿ 5 ಮಣ್ಣಿನ ದೀಪ, ತುಪ್ಪ, ಬತ್ತಿ ತಗೊಂಡು ಅದು ಸೇಮ್ ತಟ್ಟೆ, ಅಕ್ಷತೆ ಕಾಳು, ಅರಿಶಿನ, ಕುಂಕುಮ 11 ರೂಪಾಯಿ ಇಟ್ಟುಬಿಟ್ಟು ದೇವ್ರ ಹತ್ರ 3 ಸತಿ ಹೀಗಂದು ಪ್ರದಕ್ಷಿಣೆ ಮಾಡಿ ಇಟ್ಟು ಕುತ್ಕೊಂಡು ಧ್ಯಾನ ಮಾಡಿ. ತಂದೆ ಯೋಗ ನರಸಿಂಹಸ್ವಾಮಿ ಯೋಗ ಕೊಡುತ್ತೆ, ನಿಮ್ಮ ಕೆಲಸ 100% ಕೆಲಸ ಆಗುತ್ತೆ. ಇದನ್ನು ಯಾವ ಯಾವ ದಿನಗಳು ಮಾಡಬೇಕಂದ್ರೆ ಪ್ರತಿ ಮಂಗಳವಾರ ಅಮಾವಾಸ್ಯೆ ಪ್ರತಿ ಮಂಗಳವಾರ ರಾಹುಕಾಲ ಟೈಮಲ್ಲಿ, ಅಂದರೆ 3ರಿಂದ 4:30 ರಾಹುಕಾಲ ಬರ್ತೈತೆ. ಇದನ್ನು 5 ಮಂಗಳವಾರ ಕಂಟಿನ್ಯೂಸ್ ಆಗಿ ನೀವು ಮಾಡಬೇಕು. ಬೆಟ್ಟ ಹತ್ತಲೇಬೇಕು. 5 ಮಂಗಳವಾರ ಮಾಡಿ ದೇವ್ರ ಹತ್ರ ತುಂಬ ಬೇಡ್ಕೊಳ್ಳಿ. ಯೋಗ ಬರೋದು ನಿಮಗೆ ಯೋಗ ಲಕ್ಷ್ಮಿ ನರಸಿಂಹಸ್ವಾಮಿಯಿಂದ ಮಾತ್ರ ಸಾಧ್ಯ. ದಯವಿಟ್ಟು ಹೇಳ್ತಾ ಇದ್ದೀನಿ, ದೇವರಾಯನದುರ್ಗಕ್ಕೆ ಬರಬೇಕು. ನೀವೇ ಮಾಡ್ತೀವಿ, ಇಲ್ಲೇ ನರಸಿಂಹಸ್ವಾಮಿ ಇದೆ, ಇಲ್ಲೇ ಹೋಗ್ತೀವಿ, ಅದು ನಿಮ್ಗೆ ಇಷ್ಟಪಟ್ಟಿದ್ದು. ಆದರೆ ನಮ್ಗೆ 100% ಫಲ ಸಿಗಬೇಕಂದ್ರೆ ಶ್ರೀ ಲಕ್ಷ್ಮೀ ಯೋಗ ನರಸಿಂಹಸ್ವಾಮಿ ದೇವರಾಯನದುರ್ಗಕ್ಕೆ ಹೋಗಬೇಕು. ಹೋಗ್ಬಿಟ್ಟು 5 ಮಂಗಳವಾರ ರಾಹು ಕಾಲದಲ್ಲಿ ತುಪ್ಪ ದೀಪ ಹಚ್ಚಿಬಿಟ್ಟು ದೇವ್ರ ಹತ್ರ ಕೇಳ್ಕೊಳ್ಳಿ. ಕೆಲಸ ಏನಾಗುತ್ತೆ, ನಿಮ್ಗೆ 100% ಫಲ ಸಿಗುತ್ತೆ. ಇದಾದ ನಂತರ ನೀವೇನು ಮಾಡಿ ಅಂದರೆ ಮನೆ ಹತ್ರ ಬನ್ನಿ. ಮನೆ ಹತ್ರ ಬಂದು ಮನೆ ದೇವ್ರ ಹತ್ರ ತುಪ್ಪದ ದೀಪ ಹಚ್ಚಿಬಿಟ್ಟು ದೇವ್ರ ಮನೇಲಿ ಕೂತ್ಕೊಂಡು 5 ಮಣ್ಣಿನ ದೀಪ, ತುಪ್ಪ, ಬತ್ತಿ ಹಚ್ಚಿ 11 ರೂಪಾಯಿ ಕಾಯಿನ ಇಲ್ಲಿಟ್ಕೊಳ್ಳಿ. ಈ ಥರ ಹಿಂಗಿಟ್ಕೊಂಡು ನನಗೆ ಈ ಥರ ಕೆಲಸಕ್ಕೆ ಪ್ರಯತ್ನ ಪಡ್ತಾಯಿದ್ದೀನಿ, ನಂಗೆ ದಯವಿಟ್ಟು ಕೆಲಸ ಮಾಡಿಕೊಡಪ್ಪ ಅಂದ್ಬಿಟ್ಟು ನಿಮ್ಮ ಮನೆ ದೇವ್ರ ಹತ್ರ ಕೇಳಿಕೊಂಡು ತುಪ್ಪದ ದೀಪ ಹಚ್ಬಿಟ್ಟು ದೇವ್ರ ಹತ್ರ ಮನೆಯಲ್ಲಿ ನೀವು ದೇವ್ರ ಮನೇಲಿ ದೀಪ ಹಚ್ಚೇ ಕೇಳಬೇಕು. ಹಚ್ಬಿಟ್ಟು 11 ರೂಪಾಯಿ ಹಾಗಿಡಿ. ಇದು ಕೆಲಸ ಸಿಕ್ಕಾದ ನಂತರ 11 ರೂಪಾಯಿ ತಗೊಂಡು ನಿಮ್ಮ ಮನೆ ದೇವ್ರಿಗೆ ಹೋಗ್ಬಿಟ್ಟು ಉಂಡಿಗೆ ಹಾಕಿ. ಇದಾದ ನಂತರ ನೀವು ಪ್ರತಿ ಪೌರ್ಣಿಮೆ ದಿನ, ಅಂದರೆ ಪ್ರತಿ ಪೌರ್ಣಿಮೆ ದಿನ ಮಧ್ಯರಾತ್ರಿ 2ರಿಂದ 2:30, ಇಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ ನಾನು ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದನ್ನ, ಅದನ್ನು ನೋಡಿ ಪೂಜೆ ಮಾಡಿ. 5 ಮಣ್ಣಿನ ದೀಪ, ಇದು ಉದ್ಯೋಗಕ್ಕೋಸ್ಕರ 5 ಅನ್ನೋದು ತುಂಬ ಶುಭ ಸಂಖ್ಯೆ. 5 ಮಣ್ಣಿನ ದೀಪ, ತುಪ್ಪ, ಬತ್ತಿ ಹಚ್ಬಿಟ್ಟು ಪ್ರತಿ ಕಂಟಿನ್ಯೂಸ್ಗೆ 3 ಪೌರ್ಣಿಮೆ ದಿನ ಪೂಜೆ ಮಾಡಿ. ನೀವೇನು ಮಾಡಿ ಅಂದರೆ ಪ್ರತಿ ಪೌರ್ಣಿಮೆ ದಿನ ಮನೇಲೇ ಪೂಜೆ ಮಾಡಿ. ಅಕಸ್ಮಾತ್ ಅಕ್ಕಪಕ್ಕ ಏನಾದ್ರು ಹತ್ತಿ ಮರ ಇದ್ದರೆ ಹತ್ತಿ ಮರದ ಹತ್ರ ಹೋಗಿ ಪೂಜೆ ಮಾಡಿ, ತುಂಬಾ ಒಳ್ಳೆಯದಾಗುತ್ತೆ. ನೀವು ಮಹರ್ಷಿ ಹತ್ರ ಕೇಳ್ಕೊಳ್ಳಿ, ಅಲ್ಲಿ ಧ್ಯಾನ ಮಾಡಿ. ಯಾವ ರೀತಿ ಅಂದರೆ 48 ಬಾರಿ ಓಂ ಓಂಕಾರ ಕೊಡಗುಗಿರಿ ಸರ್ವಭೂತ ಸದಾನಂದ ಸದ್ಗುರು ಶ್ರೀ ಅಗಸ್ತ್ಯೇಶ್ವರರೇ ನಮಃ ಅನ್ನೋದನ್ನ ಈ ಮಂತ್ರವನ್ನು, ಶ್ರೀ ಅಗಸ್ತ್ಯ ಮಹಾಮಂತ್ರವನ್ನು ದಯವಿಟ್ಟು 48 ಬಾರಿ ಪಠಿಸಿ.
ಇದನ್ನು 3 ಪೌರ್ಣಿಮೆ ದಿನ ಕಂಪ್ಲೀಟ್ ಆಗೋಷ್ಟೊತ್ತಿಗೆ ನಿಮ್ಗೆ 100% ಉದ್ಯೋಗ ಸಿಕ್ಕೇ ಸಿಗುತ್ತದೆ. ಆಮೇಲೆ ತುಂಬ ಜನ ಕೆಲಸ ಮಾಡ್ತಾ ಇರ್ತೀರ, ಪರ್ಮನೆಂಟ್ ಆಗಿರಲ್ಲ, ಅದು ಸಹ ಪರ್ಮನೆಂಟ್ ಆಗುತ್ತೆ. ದಯವಿಟ್ಟು ಪ್ರಯತ್ನ ಪಡಿ, ಇದನ್ನು ನಂಬಿಕೆಯಿಂದ ಪೂಜೆ ಮಾಡಿ, ಭಕ್ತಿಯಿಂದ ಪೂಜೆ ಮಾಡಿ, ಅಗಸ್ತ್ಯೇಶ್ವರನ ಪಾದ ಇಟ್ಕೊಂಡು ಕೇಳ್ಕೊಳ್ಳಿ. ಅವರೇ ನಮ್ದು ಹಣೆ ಬರ ಬರೆದಿರೋದು, ಅದನ್ನು ದಯವಿಟ್ಟು ಮರಿಬೇಡಿ. ಅಕಸ್ಮಾತ್ ಕೆಲಸ ಸಿಗಲ್ಲ ಅಂತ ಬರೆದಿದ್ರೂ ಸಹ ಅಗಸ್ತ್ಯೇಶ್ವರ ತಿದ್ದುಬಿಟ್ಟು ನಿಮ್ಮ ಕೆಲಸ 100% ಕೆಲಸ ಕೊಡಿಸೇ ಕೊಡಿಸ್ತಾರೆ ಅವರು. ನೀವು ಅಗಸ್ತ್ಯೇಶ್ವರನ, ಯೋಗ ನರಸಿಂಹಸ್ವಾಮಿನ, ಮನೆ ದೇವ್ರನ್ನ, ಗಣೇಶನ ನಂಬಿದ್ರೆ ಮಾತ್ರ ನಿಮಗೆ ದಾರಿ ತೋರಿಸ್ತಾರೆ. ಇದನ್ನು ದಯವಿಟ್ಟು ಗಮನದಲ್ಲಿಟ್ಕೊಂಡು ಇದೇ ನಾನು ಏನು ಹೇಳಿದ್ದೀನೋ ಅದೇ ರೀತಿ ಪೂಜೆ ಮಾಡಿ, ನಿಮಗೆ 100% ಕೆಲಸ ಆಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮಃ ಶಿವಾಯ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡುತ್ತೇನೆ. ನಮಃ ಶಿವಾಯ.